ಎಲ್ರಿಗೂ ನಮಸ್ಕಾರ. ಪನ್ನೀರನ್ನು ಹಾಲಿಂದ ಮನೆಯಲ್ಲೇ ಮಾಡ್ಕೊಳ್ಳೋದು ಮತ್ತು ಪನ್ನೀರಿಂದ ಮಟರ್ ಮಸಾಲ ರೆಸಿಪಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಎರಡು ಲೀಟರಷ್ಟು ಗಟ್ಟಿ ಹಾಲನ್ನು ತೊಗೋತಾ ಇದ್ದೀನಿ. ಈ ಥರ ಹಾಲು ಗಟ್ಟಿ ಹಾಲು ತೊಗೊಂಡ್ರೆ ಜಾಸ್ತಿ ಪನ್ನೀರ್ ಆಗುತ್ತೆ ಅನ್ನೋ ಕಾರಣಕ್ಕೆ ತೊಗೋಬೇಕು. ನಂತರ ಪ್ಯಾಕೆಟನ್ನು ಕಟ್ ಮಾಡಿ ಎಲ್ಲ ಹಾಲನ್ನು ಒಂದು ದಪ್ಪ ಥರದ ಪಾತ್ರೆಗೆ ಹೀಗೆ ಹಾಕ್ಕೋಬೇಕು. ಇನ್ನೊಂದು ಕಡೆ ಎರಡು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಅದರ ರಸವನ್ನು ತಕ್ಕೋಬೇಕು. ಈ ಥರ ಸ್ವಲ್ಪ ಅಲ್ಲಾಡಿಸಿ ಕಟ್ ಮಾಡೋದ್ರಿಂದ ನಿಂಬೆಹಣ್ಣಿನ ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ಆ ಕಾರಣಕ್ಕೆ ಈ ಥರ ಮಾಡ್ಕೊಂಡಿರೋದು. ನಂತರ ಈ ಥರ ಕಟ್ ಮಾಡ್ಕೊಂಬಿಟ್ಟು ರಸನ ತೆಕ್ಕೊಂಡು ಒಂದು ಚಮಚ ರಸ ಇದ್ದರೆ ಮೂರು ಚಮಚದಷ್ಟು ನೀರು ಹಾಕಿ ಈ ಥರ ರೆಡಿ ಮಾಡಿ ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಹಾಲನ್ನು ಒಲೆ ಮೇಲೆ ಇಟ್ಟು ಕಾಯಿಸ್ತಾ ಇದ್ದೀನಿ. ನಾವು ಮಾಮೂಲಿ ಹೇಗೆ ಹಾಲು ಕಾಯಿಸ್ತೀವೋ ಆ ಥರನೇ ಕಾಯಿಸಿ ಒಂದು ಯಾವ್ದಾದ್ರು ಸೌಟಿನಿಂದ ಇದನ್ನು ಈ ಥರ ಕಲಕ್ತಾ ಇದ್ದರೆ ಮೇಲ್ಗಡೆ ಕೆನೆ ಕಟ್ಕೊಳ್ಳಲ್ಲ. ಕೆನೆ ಕಟ್ಟಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ಈ ಥರ ನೋಡಿ ಉಕ್ಕಿ ಬರ್ತಾ ಇದೆ ಅನ್ನುವಾಗ ನಿಂಬೆಹಣ್ಣಿನ ರಸವನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗ್ತಿದ್ದ ಹಾಗೆ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಗ್ಯಾಸನ್ನು ಆಫ್ ಮಾಡಬೇಡಿ, ಉರಿ ಹಾಗೆ ಇರಲಿ. ಈ ಥರ ಸೌಟಿಂದ ಕಲಕ್ತಾ ಇರಬೇಕು. ಸೌಟಿಂದ ಕಲಕಿಲ್ಲ ಅಂದರೆ ಅದು ಸಿಡಿಯುತ್ತೆ, ಒಂಥರ ಡಬ್ ಡಬ್ ಅನ್ನೋ ಸದ್ದು ಬರುತ್ತೆ. ಹಾಗಾಗಿ ಈ ಥರ ಸೌಟಿಂದ ಕದಡ್ತಾ ಇರಬೇಕು. ಪೂರ್ತಿಯಾಗಿ ನಾವು ನಿಂಬೆ ರಸನ ಹಾಕ್ಕೊಂಡು ಈ ಥರ ಕಲಸೋದ್ರಿಂದ ಚೆನ್ನಾಗಿ ನೀರು ಮತ್ತು ಹಾಲು ಬೇರ್ಪಡುತ್ತೆ, ಪನ್ನೀರಾಗಿ ಬೇರ್ಪಡುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಪನ್ನೀರು ಮತ್ತು ನೀರು ಬೇರ್ಪಡ್ತಿದೆ ಅಂತ. ಇದಕ್ಕೆ ಒಂದು ಎರಡು ನಿಮಿಷದಲ್ಲಿ ಆಗುವಂಥ ಪ್ರೊಸೆಸ್ ಇದು, ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ ಒಡೆಯೋದಕ್ಕೆ. ಗ್ಯಾಸನ್ನು ಆಫ್ ಮಾಡದೆ ಕಲ್ಕೋದು ಮುಖ್ಯ ಆಗುತ್ತೆ ಇದನ್ನು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಸ್ಟೆಪ್ ಬೈ ಸ್ಟೆಪ್ ನನ್ನ ರೆಸಿಪಿನ ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ರೆಸಿಪಿಗಳು. ನಂತರ ಇದನ್ನು ಸ್ಟೇನ್ ಮಾಡ್ಕೊಳ್ಳಿಕ್ಕಿದೆ, ಹಾಗಾಗಿ ಒಂದು ಸ್ಟೇನರ್ನ ಒಂದು ಪಾತ್ರೆ ಮೇಲೆ ಇಟ್ಕೋಬೇಕು. ನಂತರ ಗ್ಯಾಸ್ ಆಫ್ ಮಾಡಿ ಈ ಥರ ಅದನ್ನು ಮಗ್ಚ್ಕೋಬೇಕು. ನೀರು ಹಾಲು ಈ ಥರ ಬೇರ್ಪಡುತ್ತೆ ಒಡೆದಾದ್ಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಚೂರು ಕೂಡ ಇದರಲ್ಲಿ ಪನ್ನೀರಿನ ಮಿಶ್ರಣ ಇಲ್ಲ, ಬರೀ ನೀರು ಮಾತ್ರ ಬೇರ್ಪಟ್ಟಿದೆ. ಈ ಥರ ಮಾಡ್ಕೋಬೇಕು. ನಂತರ ಇದಕ್ಕೆ ಹುಳಿ ಹಾಕಿರ್ತೀವಲ್ಲ, ಹಾಗಾಗಿ ಹುಳಿ ಹೋಗಲಿ ಅಂತ ಸ್ವಲ್ಪ ತಣ್ಣಗಿರೋ ನೀರನ್ನು ಈ ಥರ ಹಾಕ್ಕೊಂಬಿಟ್ಟು ಸೋಸ್ಕೋಬೇಕು. ಆಮೇಲೆ ಇದನ್ನು ಕೈಯಿಂದ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಅದಕ್ಕೆ ನಾವು ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೋಬೇಕು. ಒಂದು ಚಮಚ ಕಾರ್ನ್ಫ್ಲೋರ್ನ ಯಾಕೆ ಮಿಕ್ಸ್ ಮಾಡ್ತೀವಿ ಅಂದರೆ ಪನ್ನೀರು ಆಮೇಲೆ ಒಡಿಬಾರ್ದು ಅನ್ನೋ ಕಾರಣಕ್ಕೆ.
ನಾವು ಪನ್ನೀರ್ ಬುರ್ಜಿ ಮಾಡ್ತೀವಿ ಅಂತ ಇದ್ದರೆ ಅದನ್ನು ಹೀಗೆ ಕೂಡ ಮಾಡ್ಕೋಬೋದು. ನಾವು ಪನ್ನೀರನ್ನ ಕಟ್ ಮಾಡಿ ಯಾವ್ದಾದ್ರು ಯೂಸ್ ಮಾಡೋದಿದೆ ಅಂತ ಅಂದರೆ ಅದಕ್ಕೆ ನಾವು ಈ ಥರ ಒಂದು ಚಮಚ ಕಾರ್ನ್ಫ್ಲೋರ್ ಹಾಕೋದ್ರಿಂದ ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ. ಹಾಗಾಗಿ ನಾವು ಮಾಡ್ತಿರೋದು. ನಂತರ ಒಂದು ಎರಡರಿಂದ ಮೂರು ನಿಮಿಷದ ಕಾಲ ಈ ಥರ ಅಂಗೈಯಿಂದ ಚೆನ್ನಾಗಿ ಒತ್ತಿ ಒತ್ತಿ ಇದನ್ನು ನಾದ್ಕೋಬೇಕು. ಅದು ಚೆನ್ನಾಗಿ ಪೇಸ್ಟ್ ಥರ ಅನಿಸ್ಬೇಕು. ಈ ಥರ ನೋಡಿ, ಪೇಸ್ಟ್ ಥರ ಅನಿಸ್ಬೇಕು. ಆಮೇಲೆ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಈ ಥರ ರೆಡಿ ಮಾಡ್ಕೊಂಬಿಟ್ಟು ಒಂದು ಪ್ಲ್ಯಾಸ್ಟಿಕ್ ಕವರ್ ಇರುತ್ತಲ್ವ, ಅದಕ್ಕೆ ಈ ಥರ ಹಾಕಿಬಿಟ್ಟು ಗಟ್ಟಿಯಾಗಿ ಸುತ್ತಿ ಫ್ರೀಝರಲ್ಲಿ ಅಥವಾ ಫ್ರಿಜ್ಜಲ್ಲಿ ಇಟ್ಟು ಸೆಟ್ ಆಗೋದಕ್ಕೆ ಬಿಟ್ಬಿಡಬೇಕು. ಫ್ರೀಝರಲ್ಲಿ ಇಟ್ಟರೆ ಬೇಗ ಸೆಟ್ ಆಗುತ್ತೆ. ಈ ಥರ ಗಟ್ಟಿ ಸುತ್ತೋದ್ರಿಂದ ಚೆನ್ನಾಗಿ ಶೇಪ್ ಇರುತ್ತೆ ಮತ್ತು ಒಡೆಯೋದು ಕೂಡ ಕಮ್ಮಿ ಆಗುತ್ತೆ. ನಂತರ ಇನ್ನೊಂದು ಕಡೆ gravy ಮಾಡ್ಕೊಳ್ಳೋದಕ್ಕೆ ಒಂದು ಐದಾರು ಟೊಮೆಟೊ, ಒಂದು ನಾಲ್ಕು ಈರುಳ್ಳಿನ ಚೆನ್ನಾಗಿ ಹೆಚ್ಕೋತಾ ಇದ್ದೀನಿ. ದೊಡ್ಡ ದೊಡ್ಡಕ್ಕೆ ಹೆಚ್ಕೋಬೇಕು, ಸಣ್ಣದಾಗಿ ಹೆಚ್ಕೋಬೇಕು ಅಂತ ಏನಿಲ್ಲ, ಯಾಕಂದರೆ ಇದನ್ನು ರುಬ್ಲಿಕ್ಕಿದೆ. ಹಾಗಾಗಿ ಈ ಥರ ಈರುಳ್ಳಿ ಮತ್ತು ಟೊಮೆಟೊನ ನಾನು ಹೆಚ್ಕೋತಾ ಇದ್ದೀನಿ. ಈ gravy ಬೇಸ್ನ ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಒಂದು ಹದಿನೈದು ದಿವಸ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟಂಟಾಗಿ ಮಾಡ್ಕೋಬೋದು. ಇನ್ನೊಂದು ಕಡೆ ಒಲೆ ಮೇಲೆ ಪ್ಯಾನನ್ನು ಇಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನಂತರ ಅದಕ್ಕೆ ಒಂದು ಹಿಡಿಯಷ್ಟು ಕಡಲೆಬೇಳೆನ ಹಾಕೋಬೇಕು. ಕಡಲೆಬೇಳೆನ ಒಂದು ನಿಮಿಷದ ಕಾಲ ಚೆನ್ನಾಗಿ ಈ ಥರ ಹುರ್ಕೋಬೇಕು. ಅದು ಹುರಿತಿದ್ದ ಹಾಗೆ ಒಂದು ಚಮಚದಷ್ಟು ಜೀರಾನ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಹುರ್ಕೋಬೇಕು, ಜಾಸ್ತಿ ಹೊತ್ತೇನು ಬೇಡ. ನಂತರ ಅದಕ್ಕೆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಯಾವುದೇ ಒಗ್ಗರಣೆ ಆದ್ರೂ ಅಷ್ಟೇ ನಾವು ನೋಡಿಕೊಂಡು ಹಾಕೋಬೇಕು, ಮತ್ತು ಸೀದೋಗೋದಕ್ಕೆ ಬಿಡಬಾರ್ದು. ಸೀದೋದರೆ ಟೇಸ್ಟ್ ಚೇಂಜ್ ಆಗುತ್ತೆ, ಹಾಗಾಗಿ ಸೀದೋದಕ್ಕೆ ಬಿಡಬಾರ್ದು. ಟೆಂಪ್ರೇಚರ್ನ ನೋಡಿಕೊಂಡು ಮಾಡ್ಕೋಬೇಕು. ನಂತರ ಈ ಥರ ಒಂದೆರಡು ನಿಮಿಷ ಕಾಲ ಹುರಿದಾದ್ಮೇಲೆ ನಾವು ಹೆಚ್ಚಿಟ್ಕೊಂಡಂತಹ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಮೆತ್ತಗಾಗೋದಕ್ಕೆ ಅದಕ್ಕೆ ಉಪ್ಪನ್ನು ಮತ್ತು ಅರಿಶಿಣವನ್ನು ಸೇರಿಸೋದು ಬಹಳ ಮುಖ್ಯ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಉಪ್ಪು ಅರಿಶಿಣ ಸೇರಿಸೋದ್ರಿಂದ ಬೇಗ ಕೂಡ ಬೇಯುತ್ತೆ. ಈ ಥರ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಈ ಥರ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಟೊಮೆಟೊ ತುಂಬ ಸಾಫ್ಟಾಗಿದೆ ಮತ್ತು ಈರುಳ್ಳಿ ಕೂಡ ಬೆಂದಿದೆ. ಈ ಟೈಮಲ್ಲಿ ನಮ್ಮ ಮಸಾಲೆ ಪದಾರ್ಥಗಳನ್ನು ಸೇರಿಸಲಿಕ್ಕಿದೆ. ಮೊದಲನೇದಾಗಿ ಒಂದು ಚಮಚದಷ್ಟು ಒಣಮೆಣಸಿನ ಪುಡಿ ಅಥವಾ ಕೆಂಪು ಮೆಣಸಿನ ಪುಡಿನ ಸೇರಿಸ್ತಾ ಇದ್ದೀನಿ. ಒಂದು ಚಮಚದಷ್ಟು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ನಂತರ ಚೆನ್ನಾಗಿ ಕಲಿಸ್ಕೋಬೇಕು ಈ ಥರ ಹೊಂದೋ ಥರ. ಆಮೇಲೆ ಒಂದು ಹಿಡಿಯಷ್ಟು ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಅಷ್ಟೇ ಕೊನೆಯಲ್ಲಿ ಹಾಕಬೇಕು ಅಂತಿಲ್ಲ, ಈ ಮಸಾಲೆ gravy ಮಾಡಬೇಕಾದ್ರೆ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಇನ್ನೊಂದು ಕಡೆ ಫ್ರೋಝನ್ ಪೀಸನ್ನು ನಾನು ಈ ಥರ ನೀರಲ್ಲಿ ಹಾಕಿ ಇಟ್ಟಿದ್ದೆ, ತುಂಬ ಗಟ್ಟಿಯಾಗಿತ್ತು, ಹಾಗಾಗಿ ನೀರಲ್ಲಿ ಹಾಕಿ ತೊಳೆದು ಇಟ್ಕೊಂಡಿದ್ದೆ. ನೋಡಿ, ಪನ್ನೀರ್ ಕೂಡ ಸೆಟ್ಟಾಗಿದೆ. ಈ ಥರ ಚೆನ್ನಾಗಿ ಪನ್ನೀರು ಸೆಟ್ಟಾಗಿದೆ. ನಂತರ ಇದನ್ನು ಚೆನ್ನಾಗಿ ನಮಗೆ ಯಾವ ಶೇಪ್ ಬೇಕೋ, ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡಕ್ಕೆ ಕಟ್ ಮಾಡ್ಕೋಬೇಕು.
ಫ್ರೀಝರಲ್ಲಿ ಇಟ್ಟರೆ ಒಂದು ಎರಡು ನಿಮಿಷ ಕಾಲ ಬಿಟ್ಟು ಕಟ್ ಮಾಡಿ, ಯಾಕಂದರೆ ಗಟ್ಟಿಯಾಗಿರುತ್ತೆ, ಶೇಪ್ ಸರಿಯಾಗಿ ಸಿಗೋದಿಲ್ಲ. ಇಲ್ಲ ಅಂದರೆ ಅದನ್ನು ಒಂದು ನಿಮಿಷಗಳ ಕಾಲ ಬಿಸಿನೀರಲ್ಲಿ ನೆನೆಸಿ ಹೆಚ್ಕೋಬೇಕು. ನಂತರ ಇನ್ನೊಂದು ಕಡೆ ಒಂದು ಪ್ಯಾನ್ನ ಒಲೆ ಮೇಲಿಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕಿ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಈ ಥರ ಬಿಸಿ ಆಗೋದಕ್ಕೆ ಬಿಟ್ಬಿಡಬೇಕು. ನಂತರ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಜೀರಾನ ಸೇರಿಸ್ತಾ ಇದ್ದೀನಿ. ನಂತರ ನಾವು ಇಟ್ಕೊಂಡಿರುವಂತಹ ಫ್ರೋಝನ್ ಪೀಸನ್ನು ಒಂದು ಬೌಲ್ನಷ್ಟು ಹಾಕ್ತಾಯಿದ್ದೀನಿ. ನಂತರ ಇದು ಚೆನ್ನಾಗಿ ಬೇಯೋ ಥರ ನೋಡ್ಕೋಬೇಕು. ಒಂದು ಎರಡು ಮೂರು ನಿಮಿಷಗಳ ಕಾಲ ಈ ಥರ ಬೆಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ನಂತರ ನಾವು ರುಬ್ಬಿಟ್ಕೊಂಡಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಈ ಮಸಾಲೆ ಕೂಡ ಅಷ್ಟೇ ತುಂಬ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಂತರ ಇದಕ್ಕೆ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿಕ್ಕಿದೆ. ಇದು ಚಪಾತಿ, ಪೂರಿ, ಪರೋಟ, ದೋಸೆ ಯಾವುದ್ರ ಜೊತೆ ಬೇಕಾದರೂ ಕಾಂಬಿನೇಷನ್ ಆಗಿ ತೊಗೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಕುದಿ ಬರ್ತಿದ್ದ ಹಾಗೆ ಪನ್ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಈ ಗ್ರೇವಿಗೆ ಈ ಟೈಮಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಮತ್ತು ಒಂದು ಟೀ ಸ್ಪೂನಷ್ಟು ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡಿದ್ದೆ. ಅದು ಸ್ಕಿಪ್ ಆಗಿಬಿಟ್ಟಿದೆ, ನೀವು ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಕುದಿ ಬರ್ತಿದ್ದ ಹಾಗೆ ಇದು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಇದಕ್ಕೆ ಮತ್ತೆ ನೀರು ಬೇಕಾದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಆ್ಯಡ್ ಮಾಡಿ ಈ ಥರ ಆಗಿದೆ ನೋಡಿ, gravy ಕನ್ಸಿಸ್ಟೆನ್ಸಿಗೆ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. ನಂತರ ನಾವು ಸರ್ವ್ ಮಾಡ್ಬೋದು. ನಾನು ದೋಸೆಗೆ ಇದನ್ನು ಬೆಳಗ್ಗೆ ಟೈಮಲ್ಲಿ ಮಾಡಿಕೊಂಡಿದ್ದೆ. ಈ ಗ್ರೇವಿಗೆ ಹಾಕಿರೋ ಮಸಾಲೆನ ನಾವು ಮುಂಚಿತವಾಗಿ ಮಾಡಿಟ್ಕೊಂಡ್ರೂ ಕೂಡ ಯೂಸ್ ಮಾಡ್ತಾ ಇರ್ಬೋದು. ಇದರಿಂದ ತುಂಬ ಥರದ ಗ್ರೇವಿಗಳನ್ನು ಮಾಡ್ಕೋಬೋದು. ರೆಸ್ಟೋರೆಂಟಲ್ಲಿ ಸಿಗುವಂತಹ gravy ಟೇಸ್ಟೇ ಬರುತ್ತೆ. ನನ್ನ ರೆಸಿಪಿಗಳು ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ತಿಳಿಸಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.